Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು SSLC ಪರೀಕ್ಷೆ 3 ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತ ಇಂಪಾರ್ಟೆಂಟಾಗಿ ಗಣಿತ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಪ್ರಶ್ನೆಯನ್ನು ತಗೊಬಂದಿದ್ದೀನಿ. ಅದ್ಯಾವುದಪ್ಪ ಅಂತ ಕೇಳಿದರೆ, ವರ್ಜಿಸುವ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ಕಂಡುಹಿಡಿಯುವಂಥದ್ದು. ಸರಿನಾ? ಕ್ವಶನ್ ಯಾವ ರೀತಿ ಕೊಡ್ತಾರೆ ಅಂತ ನೋಡ್ಕೊಳ್ರಿ. 2x + 3y = 5 ಮತ್ತು 3x + 4y = 6 ಈ ರೇಖಾತ್ಮಕ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿ ಈ ಜಾಗದಲ್ಲಿ ಯಾವುದಾದ್ರು ಕ್ವೆಶನನ್ನು ಕೊಡಬಹುದು. ಓಕೆನಾ? ಸರಿ, ಬನ್ನಿ ಈ ಕ್ವೆಶನನ್ನು ಯಾವ ರೀತಿ ಬಿಡಿಸೋದು ಅಂತ ನೋಡೋಣ. ಇಲ್ಲಿ ಕ್ವೆಶನ್ ಕೊಟ್ಟಿರ್ತಾರಲ್ವ, 2x + 3y = 5. ಅದಾದಮೇಲೆ ಈ ಕ್ವೆಶನ್ 3x + 4y = 6. ಇದನ್ನು ಒಂದರ ಕೆಳಗೆ ಬಂದು ಬರ್ಕೋಬೇಕು. ನೆಕ್ಸ್ಟ್ ನೋಡ್ಕೊಳ್ರಿ, ಇದು ಇಕ್ವೇಷನ್ 1, ಇದು ಇಕ್ವೇಷನ್ 2 ಅಂತ ಕೊಡ್ರಿ. ನಮಗೆ ಇದರಲ್ಲಿ ಎರಡು ಕಂಡೀಷನ್ ಬರುತ್ತೆ. ಈಗ ಫಸ್ಟ್ ನಾನು ಒಂದನೇ ಕಂಡೀಷನ್ ಹೇಳ್ತೀನಿ. ಏನಪ್ಪ ಅಂತ ಕೇಳಿದ್ರೆ, ಇಲ್ಲಿ y ಇದೆಯಲ್ಲ, ಇಲ್ಲೂ y ಇದೆ. ಇದರ ಸಹಗುಣಕಗಳು, ಇದು ವೈನ ಸಹಗುಣಕ 3, ಇಲ್ಲಿ ವೈನ ಸಹಗುಣಕ 4. ನಮಗೆ ವರ್ಜಿಸುವ ವಿಧಾನದಲ್ಲಿ ಯಾವುದಾದ್ರೂ ವರ್ಜಿಸಬೇಕು ಅಂತ ಹೇಳಿದ್ರೆ ಅದರ ಸಹಗುಣಕಗಳು ಏನಾಗಿರಬೇಕು, ಸಮಾನ ಇರಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ 3y ಇದ್ದರೆ ಇಲ್ಲೂ ಸಹಿತ 3yನೇ ಇರಬೇಕು. ಅಥವಾ ಇದು ಎಕ್ಸ್ನ ಕನ್ಸಿಡರ್ ಮಾಡಿದ್ರೆ ಇಲ್ಲಿ 2x ಇದ್ದರೆ ಇಲ್ಲೂ ಸಹಿತ 2xೇ ಇರಬೇಕು. ಆ ಥರ ಇದು ಕಂಡೀಷನ್, ಒಂದನೇ ಕಂಡೀಷನ್. ಓಕೆನಾ? ಸರಿ, ಈಗ ನಾನೇನು ಮಾಡ್ತೀನಿ, ನೀವು ಎಕ್ಸ್ನ ವರ್ಜಿಸ್ತೀರೋ ಅಥವಾ ವೈನ ವರ್ಜಿಸ್ತೀರೋ ಅಂಥೇಳಿ ನೋಡ್ಕೊಳ್ರಿ. ಓಕೆ, ನಾನು ನಿಮಗೆ ಎಕ್ಸ್ನ ವರ್ಜಿಸಿ ತೋರಿಸ್ತೀನಿ. ಈಗ ವರ್ಜಿಸಬೇಕು ಅಂತಂದರೆ ಫಸ್ಟು ಈ ಎಕ್ಸ್ನ ಸಹಗುಣಕಗಳನ್ನು ನಾವು ಸರಿ ಮಾಡ್ಕೋಬೇಕು. ಓಕೆನಾ? ಇಲ್ಲಿ 2x ಇದೆಯಾ, ಇಲ್ಲಿ 3x ಇದೆಯಾ, ಈ ಎಕ್ಸಿಗೆ ಇಲ್ಲಿ ನಂಬರಿಂದ ಗುಣಾಕಾರ ಮಾಡಬೇಕು. ಈ ಕೆಳಗಡೆದು 2xಗೆ 3ರಿಂದ ಗುಣಾಕಾರ ಮಾಡ್ತೀನಿ, ಇಲ್ಲ 3xಗೆ ಇಲ್ಲಿ ಬರುವಂಥ ಸಂಖ್ಯೆಯಿಂದ ಗುಣಾಕಾರ ಮಾಡಬೇಕು. ಓಕೆನಾ? ಸರಿ, ಇದು ಸಿಂಪಲ್ ಇದೆ ಅಲ್ವಾ? 2x 3x ಇದೆ. ಈ ಎಕ್ಸ್ಗೆ ಇಲ್ಲಿಂದ ಗುಣಾಕಾರ ಮಾಡಿಸ್ತೀನಿ, ಈ 2xಗೆ ಈ 3ರಿಂದ ಗುಣಾಕಾರ ಮಾಡ್ತೀನಿ, ಈ 3xಗೆ ಈ 2ರಿಂದ ಗುಣಾಕಾರ ಮಾಡಿಸ್ತೀನಿ. ಓಕೆನಾ? ಈಗ ನೋಡಿರಿ, 2 3 6x plus, ಈಗ ಇದು ಒಂದಕ್ಕೆ ಗುಣಾಕಾರ ಆಗೋದಿಲ್ಲ, ಇಲ್ಲಿ ಇಡೀ ಇಕ್ವೇಷನಿಗೆ ಗುಣಾಕಾರ ಆಗುತ್ತೆ. ಓಕೆನಾ? 3 3 9y = 5 3 15. ಒಬ್ಬೊಬ್ಬರು ಮಿಸ್ ಮಾಡ್ತಾರೆ, ಈ ಸಂಖ್ಯೆಗೆ ಗುಣಾಕಾರ ಮಾಡೋದೇ ಇಲ್ಲ, ಆ ತಪ್ಪನ್ನು ಮಾಡಲಿಕ್ಕೆ ಹೋಗ್ಬೇಡ್ರಿ. ಓಕೆನಾ? ಸರಿ, ನೆಕ್ಸ್ಟ್ ನೋಡಿರಿ, 3x ಗುಣಿಸು 2 ಅಂದರೆ 6x plus 4 ಗುಣಿಸು 2 4 2 8y = 6 2 12. ಓಕೆನಾ? ಈಗ ಒಬ್ಸರ್ವ್ ಮಾಡಿರಿ, ಇಲ್ಲೂ 6x ಇಲ್ಲೂ 6x ಬಂತ. ಓಕೆ, ಈಗ ಸರಿ ಆಯಿತು. ಈಗ ನಾವು ಕ್ಯಾನ್ಸಲ್ ಮಾಡ್ಬೋದು. ಆದರೆ ನಿಮಗೇನು ಹೇಳಿದೆ, ಒಂದೇ ಕಂಡೀಷನ್ನ ಹೇಳಿದೆ. ಏನಪ್ಪ, ಎಕ್ಸ್ನ ಚರಾಕ್ಷರಗಳು ಸೇಮ್ ಇರಬೇಕು. ಇಫ್ ನಾವು ಎಕ್ಸ್ ಕ್ಯಾನ್ಸಲ್ ಮಾಡಲಿಕ್ಕೆ ಹೋದರೆ ಎಕ್ಸ್ನ ಚರಾಕ್ಷರಗಳು ಸೇಮ್ ಇರಬೇಕು, ವೈನ ಕ್ಯಾನ್ಸಲ್ ಮಾಡಿ, ಸಾರಿ ಚರಾಕ್ಷರ ಅಲ್ಲ, ಸಹಗುಣಕಗಳು ಸೇಮ್ ಇರಬೇಕು. ಆದರೆ ವೈನ ಕ್ಯಾನ್ಸಲ್ ಮಾಡಲಿಕ್ಕೆ ಹೋದರೆ ವೈನ ಸಹಗುಣಕಗಳು ಸೇಮ್ ಇರಬೇಕು.
ಸರಿನಾ? ಇಲ್ಲಿ ನೋಡ್ರಿ, ಎಕ್ಸ್ನ ಸಹಗುಣಕ ಅಂತೂ ಸೇವ್ ಮಾಡ್ಕೊಂಡ್ವಿ, ಆದರೆ ಎರಡನೇ ಕಂಡೀಷನ್ ಇದೆ. ಎರಡನೇ ಕಂಡೀಷನ್ ಏನಪ್ಪ ಕೇಳಿದ್ರೆ, ಇಲ್ಲಿ 6 ಎಕ್ಸ್ ಇದೆ, ಇಲ್ಲೂ 6 ಎಕ್ಸ್ ಇದೆ. ಆ 6 ಎಕ್ಸಿಗೆ ಎರಡು ಬೇರೆ ಬೇರೆ ಚಿಹ್ನೆಗಳಿರಬೇಕು. ಆದರೆ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಯಾವುದೂ ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಇದೆ, ಇಲ್ಲೂ ಯಾವುದೂ ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಹೇಳಿ ಅರ್ಥ. ಎರಡೂ ಸೇಮ್ ಚಿಹ್ನೆ ಇರೋ ಹಾಗಿಲ್ಲ. ಏನಾಗಬೇಕು? ಒಂದಕ್ಕೆ ಪ್ಲಸ್ ಇದ್ದರೆ ಒಂದಕ್ಕೆ ಮೈನಸ್ ಇರಬೇಕು. ಅದಕ್ಕೋಸ್ಕರ ಇಲ್ಲಿ ಮೈನಸ್ ಮಾಡಬೇಕು ಅಂದರೆ ಇಲ್ಲಿ ಪ್ಲಸ್ ಇದೆಯಲ್ವಾ, ಇಲ್ಲಿ ಮೈನಸ್ ಮಾಡ್ತೀನಿ. ಬರೀ ಇದಕ್ಕಷ್ಟೇ ಮೈನಸ್ ಮಾಡಿದ್ರಾಗಲ್ಲ, ಇಡೀ ಇಕ್ವೇಷನಿಗೆ ಮಾಡಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್, ಇಲ್ಲಿ ಏನೂ ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಇದೆ, ಇಲ್ಲಿ ಮೈನಸ್ ಆಯಿತು. ಓಕೆನಾ? ಈಗ ನೋಡಿರಿ, ಇದು ಈಗ ಇದು ಯಾವುದು ಈ ಸಂಖ್ಯೆಯ ಚಿಹ್ನೆಗಳಲ್ಲ, ಇದು ಕೆಳಗಿನ ಚಿಹ್ನೆಗಳು. ಓಕೆನಾ? ಸರಿ, ಪ್ಲಸ್ 6 ಎಕ್ಸ್ ಮೈನಸ್ 6 ಎಕ್ಸ್ ಕ್ಯಾನ್ಸಲ್ ಆಯಿತು. ಈಗ ನೋಡಿರಿ, ಈ ಚಿಹ್ನೆನ ಕನ್ಸಿಡರ್ ಮಾಡಬಾರ್ದು, ಈ ಚಿಹ್ನೆ ಕನ್ಸಿಡರ್ ಮಾಡಬೇಕು. ದೊಡ್ಡ ಸಂಖ್ಯೆ ಯಾವುದು? ಪ್ಲಸ್ 9 ವಾಯ್ನ ಮೈನಸ್ 8 ವಾಯ್, ಪ್ಲಸ್ 9 ವಾಯ್ ಅಲ್ವಾ? ಅದಕ್ಕಿನ ಚಿಹ್ನೆ ಯಾವುದು? ಪ್ಲಸ್. ಪ್ಲಸ್ ಮೈನಸ್ ಮೈನಸ್ ಅಂದರೆ ಕಳಿಬೇಕು. 9 ವಾಯ್ದಲ್ಲಿ 8 ವಾಯ್ ಕಳೆದ್ರೆ ಎಷ್ಟು ವಾಯ್? 1 ವಾಯ್. ಅಲ್ಲಿ 1 ಅಂತ ಬರೆಯುವುದಿಲ್ಲ, ಬರೀ ವಾಯ್ ಅಂತ ಹೇಳಿ ಬರಿಬೇಕು. ಓಕೆನಾ? ಸರಿ, ನೆಕ್ಸ್ಟು ಇಲ್ಲಿ ಏನು ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಇದೆ. ಪ್ಲಸ್ ಮೈನಸ್ ಮೈನಸ್ ಅಂದರೆ ಕಳಿಬೇಕು. ಅಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದಿಲ್ಲಿ? ಪ್ಲಸ್, ಪ್ಲಸ್ ಮೈನಸ್ ಮೈನಸ್ ಕಳಿಬೇಕು. 15ರಲ್ಲಿ 12 ಕಳೆದ್ರೆ 3. ಹಾಗಾದರೆ ವಾಯ್ ಬೆಲೆ ಎಷ್ಟಾಯಿತು? 3 ಅಂತ ಹೇಳಿ ಬಂತು. ಓಕೆನಾ? ಸರಿ, ಈಗ ನೆಕ್ಸ್ಟ್ ನೋಡ್ರಿ, ಈ ವೈ ಬೆಲೆಯನ್ನು ನಾವು ಈ 4 ಇಕ್ವೇಷನ್ ಬಂದಿದೆಯಲ್ಲ, ಅದರಲ್ಲಿ ಯಾವುದ್ರಲ್ಲಿ ಹಾಕಿದ್ರೂ ಉತ್ತರ ಬರುತ್ತೆ. ಆದರೆ ಈ ಇಕ್ವೇಷನ್ಸ್ ಏನಾಗ್ಬಿಡುತ್ತೆ, ದೊಡ್ಡ ಇದೆ, 8 ವಾಯ್ 12 ಅಂತ ಹೇಳೆಲ್ಲ ಇದೆ. ಇದೆಲ್ಲ ಸಣ್ಣ ಸಂಖ್ಯೆಗಳಿರುವಂಥ ಇಕ್ವೇಷನ್. ಸೊ ಇದರಲ್ಲೇ ಯಾವುದಾದ್ರೂ ಒಂದು ಇಕ್ವೇಷನ್ ಕನ್ಸಿಡರ್ ಮಾಡಿ ಹಾಕ್ತೀನಿ. ನಾ ಈಗ ಮೊದಲನೇ ಇಕ್ವೇಷನನ್ನು ಅದರಲ್ಲಿ ಹಾಕ್ತೀನಿ. ವಾಯ್ನ ಬೆಲೆಯನ್ನು ಒಂದನೇ ಸಮೀಕರಣದಲ್ಲಿ ಅಳವಡಿಸಿದಾಗ, ಓಕೆನಾ, ಏನಾಗುತ್ತೆ ನೋಡಿರಿ, ಒಂದನೇ ಇಕ್ವೇಷನ್ನು 2x plus 3y equal to 5. ಸರಿನಾ? ಹಾಂ, ಈಗ ಇಲ್ಲಿ ವೈ ಬೆಲೆ 3 ಹಾಕಬೇಕು. 2 ಇದೆ ಹಾಗೆ ಇಡ್ತೀನಿ, ಎಕ್ಸ್ ಇದೆ ಹಾಗೆ ಇಡ್ತೀನಿ, ಪ್ಲಸ್ 3 ಇದೆ 3 ಹಾಗೆ, ವೈ ಜಾಗದಲ್ಲಿ ಏನು ಹಾಕಬೇಕು? 3 ಈಕ್ವಲ್ ಟು 5. ಓಕೆನಾ? 2x plus 3 3 9 equal to 5. 2x ಈ ಕಡೆನೇ ಇರಲಿ, 5 ಇಲ್ಲಿ ಇರಲಿ, ಈ ಪ್ಲಸ್ 9 ಆ ಕಡೆ ಹೋದಾಗ ಮೈನಸ್ 9. ಓಕೆನಾ? 2x equal to 5ರಲ್ಲಿ 9 ಕಳೀಲಿಕ್ಕೆ ಬರಲ್ಲ, ಸೊ 9ರಲ್ಲಿ 5 ಕಳಿಬೇಕು, ಎಷ್ಟಾಯಿತು? 4. ಆ ಥರ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು? ಮೈನಸ್. ಓಕೆನಾ? ಎಕ್ಸ್ ಕಂಡುಹಿಡಿಬೇಕು, ಎಕ್ಸ್ನ ಇದೇ ಕಡೆ ಇಡ್ತೀನಿ, ಈಕ್ವಲ್ ಟು ಮೈನಸ್ 4. ಈ ಎಕ್ಸ್ ಜೊತೆ 2 ಗುಣಾಕಾರದಲ್ಲಿದೆ, ಈ ಕಡೆ ಬಂದಾಗ ಭಾಗಾಕಾರ, 2 ಅಂದರೆ 2 2 4, ಎಕ್ಸ್ ಈಕ್ವಲ್ ಟು ಮೈನಸ್ 2 ಅಂತ ಉತ್ತರ ಬಂತು. ಓಕೆನಾ? ಸರಿ, ಈಗ ನೀವು ಈ ಎರಡು ಬಂದಿರುವಂಥ ಉತ್ತರ ಸರಿ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಬೇಕು ಅಂತಂದರೆ, ಈ ಯಾವ್ದಾದ್ರು ಎರಡು ಎರಡರಲ್ಲಿ ಯಾವ್ದಾದ್ರು ಒಂದು ಇಕ್ವೇಷನಲ್ಲಿ ಬೆಲೆಯನ್ನು ಹಾಕಿಬಿಟ್ರೆ ಉತ್ತರ ಬರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಒಂದನೇದೇ ತೊಗೊತೀನಿ, 2x plus 3y equal to 5. ಈಗ ಎರಡು ಇದೆಯಾ? ಎಕ್ಸ್ ಜಾಗದಲ್ಲಿ ಏನು ಬಂದಿದೆ ಹೇಳಿ ನಮ್ಮ ಉತ್ತರ? -2. ಅದನ್ನು ತೊಗೊಂಡೋಗಿ ಇಲ್ಲಿ ಹಾಕ್ರಿ. ಪ್ಲಸ್ 3 ಇದೆಯಾ? ವಾಯ್ ಜಾಗದಲ್ಲಿ ಏನು ಬಂದಿದೆ? 3 ಈಕ್ವಲ್ ಟು 5 ಅಂಥೇಳಿ ಹಾಕ್ರಿ. ಮೈನಸ್ ಎರಡು ಎರಡಲೆ ನಾಲ್ಕು ಪ್ಲಸ್ ಮೂರು ಮೂರಲೆ ಒಂಬತ್ತು ಈಕ್ವಲ್ ಟು 5. ಇಲ್ಲಿ ನೋಡಿರಿ, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಪ್ಲಸ್ ಮೈನಸ್ ಮೈನಸ್ ಅಂದರೆ ಒಂಬತ್ತರಲ್ಲಿ ನಾಲ್ಕು ಕಳಿಬೇಕು, ಈಕ್ವಲ್ ಟು 5. ಇಲ್ಲೂ 5 ಬಂತು, ಇಲ್ಲೂ 5 ಬಂದಿದೆ. ಹಾಗಾದರೆ ನಮ್ಮ ಉತ್ತರ ಸರಿ ಇದೆ. ನೀವು ಎಕ್ಸಾಮಲ್ಲಿ ಇದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ, ಸರಿ ಇದೆಯೋ ತಪ್ಪಿದೆಯೋ ಅಂತ ಹೇಳಿ ನೋಡಲಿಕ್ಕೆ ಮಾಡ್ಕೊಳ್ಳಿ ಒಂದು ರಫಲ್ಲಿ, ಓಕೆನಾ? ನೀವು ಇದಿಷ್ಟು ಮಾಡಿದ್ರೆ ಸಾಕು, ಉತ್ತರ ಬರುತ್ತೆ. ಓಕೆ, ಸರಿ. ಈಗ ಇದರಲ್ಲಿ ಎರಡನೇ ಕ್ವಶನನ್ನು ನೋಡಿರಿ. ವರ್ಜಿಸುವ ವಿಧಾನದಿಂದ ಬಿಡಿಸಿ. X plus 2y equal to 5, x minus y equal to 2, ಸರಿನಾ? ಈಗ ನೋಡಿರಿ, ಇಲ್ಲೂ ಎಕ್ಸ್ ಇದೆ, ಇಲ್ಲೂ ಎಕ್ಸ್ ಇದೆ, ಸಹಗುಣಕಗಳು ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ. ಸೊ ಯಾವುದೇ ರೀತಿ ಮೊದಲನೇ ಲೆಕ್ಕದಲ್ಲಿ ಮಾಡಿರೋ ಥರ ಮಾಡೋ ಅವಶ್ಯಕತೆ ಇಲ್ಲ, ಗುಣಾಕಾರ ಆ ಥರದ್ದೆಲ್ಲ, ಓಕೆನಾ? ಆದರೆ ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಆದರೆ ಏನಾಗಿರಬೇಕು? ಚಿಹ್ನೆ ಬೇರೆ ಬೇರೆ ಆಗಿರಬೇಕು ಅಂತ ಹೇಳಿದೆ. ಸೊ ಇಲ್ಲಿ ಪ್ಲಸ್ ಇದ್ದಿದ್ದು ನಾವೇನು ಮಾಡಿದ್ವಿ? ಮೈನಸ್. ಇಲ್ಲಿ ಒಂದೇ ಇಕ್ವೇಷನಲ್ಲಿ ಚಿಹ್ನೆ ಚೇಂಜ್ ಮಾಡಬೇಕಾ? ಇಡೀ ಸಮೀಕರಣದಲ್ಲಿ ಚಿಹ್ನೆಯನ್ನು ಚೇಂಜ್ ಮಾಡಬೇಕು. ಇಲ್ಲಿ ಮೈನಸ್ ಇದೆ, ಇಲ್ಲೇನಾಗುತ್ತೆ? ಪ್ಲಸ್. ಇಲ್ಲಿ ಪ್ಲಸ್ ಇದೆ, ಏನೂ ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಇದೆ ಅಂತೇಳಿ ಅರ್ಥ, ಓಕೆನಾ? ಪ್ಲಸ್ ಇದೆ, ಈ ಕಡೆ ಬಂದಾಗ ಏನಾಯಿತು? ಮೈನಸ್ ಆಯಿತು, ಓಕೆನಾ? ಈಗ ಪ್ಲಸ್ ಎಕ್ಸ್, ಇದು ಮೈನಸ್ ಎಕ್ಸ್, ಎರಡು ಏನಾಗೋಯಿತು? ಕ್ಯಾನ್ಸಲ್ ಆಯಿತು. ಈಗ ಪ್ಲಸ್ 2y, ಈ ಕಡೆ ಏನಾಯಿತು? Plus y. Plus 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 ಅಂದರೆ ಕೂಡಿಸ್ಬೇಕು. 2y ಏನೂ ಇಲ್ಲ ಅಂದರೆ ಇಲ್ಲಿ 1y ಇದೆ ಅಂಥೇಳಿ 2y 1 plus 1y ಎಷ್ಟಾಯಿತು? 3y equal to, ಇಲ್ಲಿ ನೋಡಿರಿ, ದೊಡ್ಡ ಸಂಖ್ಯೆ ಯಾವುದು? 5 ಮತ್ತು 2ರಲ್ಲಿ 5 ಅಲ್ವಾ? ಅದಕ್ಕಿರೋ ಚಿಹ್ನೆ ಯಾವುದು? ಪ್ಲಸ್ ಅಲ್ವಾ? ಸೊ ಪ್ಲಸ್ ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಫಸ್ಟ್ ಹಾಕ್ಕೊಳ್ರಿ. ಆಮೇಲೆ ಪ್ಲಸ್ ಮೈನಸ್ ಮೈನಸ್ ಅಂದರೆ 5ರಲ್ಲಿ 2ನ್ನು ಕಳಿಬೇಕು, ಮೈನಸ್ ಬಂತಲ್ವಾ? 5ರಲ್ಲಿ 2 ಕಳೆದ್ರೆ 3. y equal to ಇಲ್ಲಿ 3 ಇರಲಿ, ಈ 3 3y ಇದೆ ಅಂದರೆ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದೆ, ಅದೇ ಈ ಕಡೆ ಬಂದಾಗ ಏನಾಗುತ್ತೆ? ಭಾಗಾಕಾರ. 3 3 ಕ್ಯಾನ್ಸಲ್ ಆಯಿತು, y equal to ಎಷ್ಟು ಉಳಿತು? 1 ಅಂತ ಹೇಳಿ ಉಳಿತು, ಸರಿನಾ? ಈಗ ಈ y ಬೆಲೆಯನ್ನು ಇದು ಎರಡರಲ್ಲಿ ಯಾವ್ದು ಸಿಂಪಲ್ ಕಾಣಿಸ್ತಾ ಇದೆಯಲ್ಲ ಇಕ್ವೇಷನು, ಆ ಇಕ್ವೇಷನಲ್ಲಿ ಹಾಕ್ರಿ, ಓಕೆನಾ? ಸರಿ, ನನಗಿದು ಎರಡನೇ ಇಕ್ವೇಷನ್ ಸಿಂಪಲ್ ಕಾಣಿಸ್ತಾ ಇದೆ, ಅದಕ್ಕೆ ಹಾಕ್ತೀನಿ. X minus y equal to 2, x ಹಾಗೆ ಇರಲಿ, ಮೈನಸ್ ಚಿಹ್ನೆನೂ ಹಾಗೆ ಇರಲಿ, y ಜಾಗದಲ್ಲಿ ಏನು ಹಾಕಬೇಕು? 1 ಈಕ್ವಲ್ ಟು 2, x equal to 2, ಈ ಮೈನಸ್ ಒಂದಿದೆ ಆ ಕಡೆ ತೊಗೊಂಡು ಹೋದರೆ ಪ್ಲಸ್ 1, ಎಕ್ಸ್ ಈಕ್ವಲ್ ಟು ಏನಾಯಿತು? 2 ಪ್ಲಸ್ 1 3, ಓಕೆನಾ? ಸರಿ, ಈಗ ನೀವೇನು ಮಾಡಬೇಕು? ಇದಕ್ಕೆ ಇಕ್ವೇಷನ್ 1, ಇಕ್ವೇಷನ್ 2 ಅಂತ ಮೊದಲೇ ಹೆಸರು ಕೊಟ್ಕೋಬೇಕು. ಇಲ್ಲಿ ಒಂದು ಸೆಂಟೆನ್ಸ್ ಬರೀಬೇಕು. ವೈನ ಬೆಲೆಯನ್ನು ಸಮೀಕರಣ 2ರಲ್ಲಿ ಅಳವಡಿಸಿದಾಗ ಅಂತ ಹೇಳಬಾರದು, ಎರಡು ಇಕ್ವೇಷನ್ನ ಸಾಲ್ವ್ ಮಾಡಬೇಕು. ಓಕೆನಾ? ಸರಿ, ಈಗ ಎರಡು ಕಂಡು ಹಿಡಿದಿದ್ದು ಸರಿ ಇದೆಯೋ ಇಲ್ಲೋ ಇದನ್ನು ಮಾಡೋ ಅವಶ್ಯಕತೆ ಇಲ್ಲ, ಬಟ್ ನೀವು ಚೆಕ್ ಮಾಡ್ಕೊಳ್ಳಿಕ್ಕೋಸ್ಕರ x minus y equal to 2 ಆಯಿತಾ? ಎಕ್ಸ್ ಜಾಗದಲ್ಲಿ ಏನು ಬಂದಿದೆ? 3, ಮೈನಸ್ ವೈ ಜಾಗದಲ್ಲಿ ಏನು ಬಂದಿದೆ? 1 ಈಕ್ವಲ್ ಟು 2. ಮೂರಲ್ಲಿ ಒಂದು ಕಳೆದ್ರೆ 2 ಈಕ್ವಲ್ ಟು 2. ಇಲ್ಲಿ ಬಂದಿರೋ ಉತ್ತರನೇ ಇಲ್ಲಿ ಬಂದರೆ ನಮ್ಮ ಉತ್ತರ ಸರಿಯಾಗಿದೆ ಅಂಥೇಳಿ ಇದನ್ನು ಮಾಡೋದು ಮಾತ್ರ ಬರಿಬೇಡ್ರಿ. ಯಾಕಂದರೆ ಎಕ್ಸಾಮಲ್ಲಿ ಟೆನ್ಷನಲ್ಲಿ ಸಣ್ಣ ಸಣ್ಣ ತಪ್ಪುಗಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀವೇನು ಮಾಡಬೇಕು, ಈ ಥರದ್ದು ಒಂದು ಲೆಕ್ಕವನ್ನು ಮಾಡಿ ನಿಮ್ಮ ಉತ್ತರ ಸರಿ ಬಂದಿದೆಯೋ ಇಲ್ವೋ ಅಂಥೇಳಿ ಚೆಕ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಸೊ ಇದನ್ನು ಮಾತ್ರ ಮಿಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಬಟ್ ಇದಕ್ಕೆ ಯಾವುದೇ ರೀತಿ ಮಾರ್ಕ್ಸ್ ಇಲ್ಲ. ವೈ ಬೆಲೆ ಕಂಡು ಹಿಡೀಲಿಕ್ಕೆ ಒಂದು ಮಾರ್ಕ್ಸ್ ಇದೆ, ಎಕ್ಸ್ ಬೆಲೆ ಕಂಡು ಹಿಡೀಲಿಕ್ಕೆ ಒಂದು ಮಾರ್ಕ್ಸ್ ಇದೆ, ಆದರೆ ಇದಕ್ಕೆ ಯಾವುದೇ ರೀತಿ ಮಾರ್ಕ್ಸ್ ಇಲ್ಲ. ಸೊ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ರಫಲ್ಲಿ ಬೇಕಾದ್ರೆ ಮಾಡ್ಕೊಳ್ರಿ. ಓಕೆನಾ? ಸರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ, ಸರಿನಾ? Thank you so much.